ನಮ್ಮ News Plus Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ. ನಾಳೆ ದಿನಾಂಕ ಡಿಸೆಂಬರ್ 13, 2024 ರಂದು ಬೆಳಗಾವಿ ಅಧಿವೇಶನ ನಡೆಯಲಿದ್ದು, ರೈತರ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಿ ಸುವರ್ಣ ಸೌಧದ ಮುಂದೆ ರೈತ ಸಂಘದಿಂದ ಪ್ರತಿಭಟನೆ ಮಾಡಲಿದ್ದು, ಇದೇ ಸಂದರ್ಭದಲ್ಲಿ ಇಂದು ಬೆಳಗಾವಿ ಜಿಲ್ಲೆಗೆ ಆಗಮಿಸಿದ ರೈತ ಸಂಘದ ರಾಜ್ಯಾಧ್ಯಕ್ಷರಾದ Kodihalli Chandrashekhar ಸವದತ್ತಿ ತಾಲೂಕು ಇಟಗಿ ಗ್ರಾಮಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಗ್ರಾಮಸ್ಥರು ಸನ್ಮಾನಿಸಿ ಗೌರವಿಸಿದರು.
Thank you.
ಆದಿದೇವತೆ ರೇಣುಕಾ ದೇವಿಯನ್ನು ಮನದಲ್ಲಿ ನೆನೆದು ಇವತ್ತಿನ ದಿನ ನಮ್ಮ ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕು ಚಿತ್ತಡಿ ಗ್ರಾಮಕ್ಕೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದಂಥ ಶ್ರೀ Kodihalli Chandrashekhar ಸಾಹೇಬರು ಆಗಮಿಸಿದ್ದಾರೆ. ಅವರನ್ನು ಈ ಗ್ರಾಮದ ಪರವಾಗಿ ನಾವು ತುಂಬ ಹೃದಯದಿಂದ ಸ್ವಾಗತಿಸುತ್ತೇವೆ. ಹಾಗೆಯೇ ಇನ್ನೋರ್ವ ಅತಿಥಿಗಳಾಗಿ ನಮ್ಮ ರಾಜ್ಯದ ಕಾರ್ಯಾಧ್ಯಕ್ಷರಾದಂಥ ಭಕ್ತರಡಿ ಬೈರೇಗೌಡರು ಅವರನ್ನು ನಾವು ಈ ಸಭೆಗೆ ತುಂಬ ಹೃದಯದಿಂದ ಸ್ವಾಗತಿಸ್ತೇವೆ. ಹಾಗೆ ಇನ್ನೋರ್ವ ಅತಿಥಿಗಳಂಥ ಅನೇಕ ವೀರಯ್ಯನವರು ನಮ್ಮ ರಾಜ್ಯ ಸಮಿತಿಯಲ್ಲಿದ್ದಾರೆ.
ವೀರಭದ್ರ ಸ್ವಾಮಿ. ವೀರಭದ್ರ ಸ್ವಾಮಿ.
ವೀರಭದ್ರ ಸ್ವಾಮಿಯವರು, ಅವರನ್ನು ನಾವು ತುಂಬ ಹೃದಯದಿಂದ ಸ್ವಾಗತಿಸ್ತೇವೆ. ಹಾಗೆ ನಮ್ಮ ಗ್ರಾಮದ ಅಗ್ರಗಣ್ಯ ಸ್ಥಾನದಲ್ಲಿ ಬರ್ತಕ್ಕಂಥ ದೇಸಾಯಿ ಮನೆತನದ ಕುಡಿಯಾಗಿರ್ತಕ್ಕಂಥ ನಾಗರಾಜಣ್ಣ ದೇಸಾಯಿ ಅವರು ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಬೇಕಂತೇಳಿ ಅವರನ್ನು ನಾವು ತುಂಬ ಹೃದಯದಿಂದ. ಹಾಗೆ ಅವರು ಇವರೆನ್ನದೇ ಬೈಲಹೊಂಗಲ ತಾಲೂಕು ಹಾಗೂ ಕಿತ್ತೂರು ತಾಲೂಕು ಎಲ್ಲ ನನ್ನ ರೈತ ಬಾಂಧವರು ಇಲ್ಲಿ ಆಗಮಿಸಿದ್ದೀರಿ. ತಮಗೂ ಎಲ್ಲರಿಗೂ ಸ್ವಾಗತಿಸುತ್ತಾ ಇವತ್ತು ತಮಗೆಲ್ಲ
ಸವದತ್ತಿ ತಾಲೂಕ್ನವ್ರನ್ನು.
ಸವದತ್ತಿ ತಾಲೂಕ ಎಲ್ಲರನ್ನೂ ಅವರಿವರನ್ನದೇ ಎಲ್ಲರನ್ನೂ ಸ್ವಾಗತಿಸ್ತಾ ಇವತ್ತು ತಮಗೆ ಹಸಿರು ಶಾಲು ದೀಕ್ಷೆ ಇದೆ. ಅಧ್ಯಕ್ಷರೇ ತಮಗೆ ಅದನ್ನು ದೀಕ್ಷೆಯನ್ನು ನೆರವೇರಿಸಿಕೊಡ್ಬೇಕಂತೇಳಿ ಅವರಲ್ಲಿ ವಿನಂತಿಸ್ಕೊಳ್ತಾ ನಾನು ಎರಡು ಮಾತನ್ನು.